ಬಿಗ್ ಬಾಸ್ ಅಲ್ಲಿ ಬರ್ತಾರೆ ಆ, ರವಿ ಬೆಳಗೆರೆ ಸರ್ ಅವರು. ಬಂದಾಗ ಅವರ ಇನ್ನೊಂದು ವರ್ಷನ ನಾವು ನೋಡ್ತೀವಿ. ಒಂದು ಮಗುವಾಗಿ ಅಲ್ಲಿದ್ರು, ಒಂದು ಎಂಟರ್ಟೈನಿಂಗ್ ಫ್ಯಾಕ್ಟರ್ ಅವರಲ್ಲಿತ್ತು, ಹಾಗೆ ಒಂದು ಆ, ಏನಂತಾರೆ ಎಮೋಷ್ನಲ್ ಮೂಮೆಂಟ್ಸ್ ಅಲ್ಲಿ ಅವ್ರು ಲೀವ್ ಮಾಡಿದ್ರು. ಸೊ ಎಲ್ಲ ಡಿಫ್ರೆಂಟ್ ರವಿ ಬೆಳಗೆರೆನ ನಾವು ಬಿಗ್ ಬಾಸ್ ಅಲ್ಲಿ ನೋಡ್ತೀವಿ. ನೀವು ಕೂಡ ಹೇಳಿದ್ರಿ, ನಾನು ಇಲ್ಲಿ ಬಂದು ಹೊಸ ಇದನ್ನ ನೋಡಿದೀನಿ ಅವರಲ್ಲಿ ಅಂತ ನೀವು ಹೇಳ್ದಂಗೆ ನಂಗೆ ನೆನಪಿದೆ ಸ್ಟೇಜ್ ಅಲ್ಲಿ.
ಇಲ್ಲ, ನಾನು ಹೇಳಿದ್ದು ಅವ್ರು ಇರೋದೇ ಹೀಗೆ ಅಂತ.
ಹೌದಾ? ಓಕೆ, ಹಾ ಹಾ ಹಾ
ಅವ್ರು ಇರೋದೇ ಹೀಗೆ. ಜನ ನೀವೆಲ್ಲರೂ ರವಿ ಬೆಳಗೆರೆ ಅಂದ್ರೆ ಬರೀ ಅವ್ರನ್ನ ಓದಿರ್ತೀರಿ, ಕಾದಂಬರಿಯಲ್ಲಿ ಓದಿರ್ತೀರಿ, ಅಥವಾ ಹಾಯ್ ಬ್ಯಾಂಗ್ಳೂರ್ ಪತ್ರಿಕೆಯಲ್ಲಿ ಓದಿರ್ತೀರಿ, ಅವರು ಇನ್ನೆಲ್ಲೋ ಭಾಷಣ ಮಾಡಿದ್ರೆ ಕೇಳಿರ್ತೀರಿ, ಎಂದೂ ಮರೆಯದ ಹಾಡುಗಳಲ್ಲಿ ಹಾಡುಗಳ ಬಗ್ಗೆ ಮಾತಾಡುವಾಗ ಒಂದಿಷ್ಟು ತಮಾಷೆ ಮಾಡಿರೋದನ್ನ ನೋಡಿರ್ತೀರಿ.
ಹ್ಮ್ ಹ್ಮ್
ಆದ್ರೆ ಅವ್ರು ಯಾವತ್ತೂ ಎಮೋಷ್ನಲ್, ನನ್ನ ಎಷ್ಟು ಎಮೋಷ್ನಲ್ಲು, ಎಷ್ಟು ಮಗು ಅವರು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ.
ಹ್ಮ್
ಆ ವರ್ಷನ್ ಗೊತ್ತಾಗ್ಲಿ ಅಂತಾನೆ ನಾನು ಬಿಗ್ ಬಾಸ್ಗೆ ಹೋಗಿ ಅಂತ ಫೋರ್ಸ್ ಮಾಡಿದ್ದು.
ಓಕೆ.
ಅಪ್ಪ ನೀವು ಹೋಗಿ ಒಂದು ವಾರ ಹೋಗಿ ಬನ್ನಿ, ನೀವು ನೀವು ಒಂದು ವಾರ ಇದ್ಬಿಡಿ ಅಲ್ಲಿ, ನೀವು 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 ಏನು ಅನ್ನೋದು ಪ್ರಪಂಚಕ್ಕೆಲ್ಲ ಗೊತ್ತಾಗತ್ತೆ.
ಹ್ಮ್
Because it's a big show, ನೋಡೇ ನೋಡ್ತಾರೆ.
ಹ್ಮ್
ಅಟ್ಲೀಸ್ಟ್ ಒಂದು ಹಾಫ್ ಆಫ್ the ಇದು ಕರ್ನಾಟಕದಲ್ಲಿ ಅರ್ಧ ಮನ್ ಕೋಟಿ ಅಂತೂ ಜನ ನೋಡ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅಷ್ಟರ ಮಟ್ಟ ವಾಸ್ಟಾಗಿ ನೀವು ರೀಚ್ ಆಗ್ತೀರಾ, ಆ ಶೋ ನೋಡ್ತಾರೆ ಅವರು, ಬೈಕೊಂಡೋ ಹೊಗಳ್ಕೊಂಡೋ ನೋಡೇ ನೋಡ್ತಾರೆ ಆ ಶೋನ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಹೋಗಿ ನೀವು ಅಂತ. ಸೊ ಅಲ್ಲಿಗೆ ಅದು ಅವ್ರಿಗೆ ಆ ಕಾನ್ಸೆಪ್ಟ್ ಅರ್ಥ ಆಗ್ತಿರ್ಲಿಲ್ಲ. ನಾನು ಅಪಿಯರ್ ಆದಾಗ ಈ ಡ್ರೆಸ್ ಹಾಕೋತೀನಿ ಅನ್ನೋರು.
ಹ್ಮ್ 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 <laughs>
ಅಪ್ಪ ಅಲ್ಲಿ ಅಪಿಯರ್ ಅನ್ನೋದು ಏನೂ ಇರಲ್ಲ, ನೀವು ಯಾವಾಗೂ ಇಪ್ಪತ್ನಾಲ್ಕು ಗಂಟೆ ಅಪಿಯರ್ ಆಗ್ತಾನೆ ಇರ್ತೀರಾ.
ಹ್ಮ್.
ನೀವು ನಾನು ಹಿಂಗೆ ಮಲಗಿದ್ರು ತೋರಿಸ್ತಾರಾ, ನಾನು ಹಿಂಗೆ ಮಾಡಿದ್ರೆ ಎಲ್ಲ ತೋರಿಸ್ತಾರಪ್ಪ, ನೀವು ಏನೇನು ಮಾಡಿದ್ರು ಹೆಂಗೆಂಗಿದ್ರು ತೋರಿಸ್ತಾರ, ನೀವು ಹೆಂಗಿರ್ತೀರಿ ಅದನ್ನ ತೋರಿಸ್ತಾರೆ ಅಂತ.
<laughs> ಹ್ಮ್
ಇದೊಳ್ಳೆ ಮಜಾ ಇರ್ತಲ್ಲ, ಇದೊಂದು ಎಕ್ಸ್ಪೀರಿಯನ್ಸ್ ಮಾಡಿಬಿಡ್ಲಾ, ಮಾಡಿಯಪ್ಪ ಮಜಾ ಇರುತ್ತೆ.
ಹ್ಮ್.
ಸರಿ ಆಯಿತು ಮಾಡ್ತೀನಿ. ನೀನು ಎಷ್ಟು ದಿನ ಇದ್ದೆ ಅಂತ ಕೇಳಿದ್ರು. ನೀನು ಹೋಗಿದ್ದೆ ಅಲ್ವಾ ಅಂದರು.
ಹ್ಮ್.
ಹೋಗಿದ್ದೆ ನಾನು. ಎಷ್ಟು ದಿನ ಇದ್ದೆ ನೀನು ಅಂತ. ಎಪ್ಪತ್ತು ದಿನ ಇದ್ದೆ. ಎಪ್ಪತ್ತು ದಿನ ಹೆಂಗೆ ಇದ್ದೆ ನೀನು ಮಾರಾಯ್ತಿ ಅಂತಂದಿದ್ರು. ಆಮೇಲೆ ಒಂದು ವಾರ ಆದ್ಮೇಲೆ ಅವರೇ ಇಲ್ಲಿ ಬಂದ್ಮೇಲೆ I miss, I feel like going back ಅಂತ ಅವರೇ ಹೇಳಿದ್ದುಂಟು.
ಹ್ಮ್
ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಿಸ್ದೆ ನೀನು, ನಂಗೆ ತುಂಬ ಇಷ್ಟ ಆಯಿತು ಈ ಥರದ್ದೊಂದು ಎಕ್ಸ್ಪೀರಿಯನ್ಸ್ ನನಗೆ. ಕಾರ್ಗಿಲಲ್ಲಿ ಫೋನ್ ಇಲ್ಲ, ಏನೂ ಇಲ್ಲ ರಿಪೋರ್ಟಿಂಗ್ ಮಾಡೋ ಟೈಮಲ್ಲಿ ಅದು, ಬಟ್ ಕೆಲಸ ಅದು ಹಂಗಿತ್ತು.
ಹ್ಮ್ ಹ್ಮ್ ಹ್ಮ್.
ಈ ಥರ ಈ ಒಂದು ಯಾರೋ ಬೇರೆ ಥರಥರವಾಗಿರೋ ಕ್ಯಾರೆಕ್ಟರ್ಗಳು ಒಂದೇ ಮನೆಯಲ್ಲಿ ಉಳ್ಕೊಂಡು ಒಂದು ಇಪ್ಪತ್ನಾಲ್ಕು ಗಂಟೆ ಅವ್ರ ಜೊತೆ ಇರೋದು, ಜೀವನ ಒಂದು ನೂರು ದಿನ ಇರೋದು ಅಂತಂದರೆ it's a good concept and ತುಂಬ ಚೆನ್ನಾಗಿತ್ತು. I found a family there ಅಂತ ಅವರು ಹೇಳ್ಕೊಂಡಿದ್ದು ನನಗೆ ಖುಷಿ ಆಯಿತು.
ಲಾಸ್ಟ್ ಕ್ವೆಶನ್ ಇದು. ಆ, ಎಲ್ಲರಿಗೂ ಗೊತ್ತು ರವಿ ಬೆಳಗೆರೆ ಸರ್ ಏನು ಅನ್ನೋದು. ಅವರೊಂದು ಉತ್ತಮ ಬರಹಗಾರರು, ಉತ್ತಮ ವಾಗ್ಮಿ. ಹಾಗೆ ಬಿಗ್ ಬಾಸ್ ಅಲ್ಲಿ ಅವ್ರದ್ದು ಇನ್ನೊಂದು ವರ್ಷನ್ ಕೂಡ ನೋಡಿದ್ವಿ. ಹಾಗೆ ಒಂದಿಷ್ಟು ಅವ್ರದ್ದೇ ಪಾಯಿಂಟ್ ಆಫ್ ವ್ಯೂ ಇತ್ತು, ಅದ್ರ ಮೇಲೆ ಅವ್ರು ನಡ್ಕೊಂಡು ಹೋದ್ರು. ಬಟ್ ಇದೆಲ್ಲವನ್ನು ಹೊರತುಪಡಿಸಿ ರವಿ ಬೆಳಗೆರೆ ಅವ್ರದ್ದು ಯಾವುದೇ ಒಂದು ವಿಷಯ ಇನ್ನೂ ತನಕ ಜನಗಳಿಗೆ ಗೊತ್ತಿಲ್ಲ, ಅದನ್ನ ಮಿಸ್ ಮಾಡ್ಕೊಳ್ತಾರೆ ಜನರು, ಅಂದ್ರೆ ಗೊತ್ತಾ ಗೊತ್ತು ಪಡಿಸ್ಕೊಳ್ಳಾರ್ದೆ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಗುಣ ಇತ್ತು ಅವ್ರದ್ದು, ಈ ತರ ಇರ್ತಿದ್ರು ಅವರು ಅಂದ್ರೆ ಅದು ಯಾವ್ದಿರ್ಬೋದು?
ಅವರು ತುಂಬ ಅಂದರೆ ಒಂಥರ ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳ್ಬೋದು. ಅವರಲ್ಲಿ ಒಂದು ಪರ್ಸನ್ನ ಸ್ಟಡಿ ಮಾಡೋ ಒಂದು ಇದಿತ್ತು, ಶಕ್ತಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಈಗ ನಿನ್ನ ನೆಕ್ಸ್ಟ್ ಮೂ ಹೆಜ್ಜೆ ಏನಿರುತ್ತೆ, ನಿನ್ನ ನೆಕ್ಸ್ಟ್ ಡಿಸಿಷನ್ ಏನಿರುತ್ತೆ ಅನ್ನೋದನ್ನ ಹೇಳೋರು, ನಿನಗೆ ಹೇಳೋರು.
ಹೇಳ್ತಾ ಇದ್ರು. ಹ್ಮ್ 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 ಹ್ಮ್
ಹಿಂಗೆ ನೀನು ಹಿಂಗೆ ಯೋಚನೆ ಮಾಡ್ತಿದ್ಯಾ ಅಲ್ವಾ ಅಂತ, ಅಂದರೆ ಮೈಂಡ್ ರೀಡ್ ಮಾಡೋರು ಅವರು ನೀಟಾಗಿ ಈಸಿಯಾಗಿ.
ಆಹಾ.
ಸರ್ ನಿಮ್ಗೆ ಹೆಂಗೆ ಸರ್ ಗೊತ್ತಾಯ್ತು ಅನ್ನೋರು, ಕೇಳೋರು ಅವರು, ಎದುರುಗಡೆ ಇರೋರು.
ಹಾ ಹಾ ಹಾ.
ಏ ನನಗೆ ಗೊತ್ತಾಗುತ್ತೆ ನನಗೆ ಗೊತ್ತಾಗುತ್ತೆ ಅಂತ ಹಂಗೆ ಹೇಳೋರು. ಆಮೇಲೆ ತುಂಬ ಇದನ್ನು ಹೇಳಿದ್ದೀನಿ ಅಂತ ಅನ್ಸುತ್ತೆ. ನಾನು ಅಪ್ಪನ ಬಗ್ಗೆ ಹೇಳದೆ ಇರೋವಂಥದ್ದು ಏನೂ ಇಲ್ಲ. ಆಮೇಲೆ ಅಪ್ಪನೇ ಅವ್ರ ಬಗ್ಗೆ ಹೇಳ್ಕೊಳ್ದೇ ಇರೋವಂಥದ್ದು, ಮುಚ್ಚಿಟ್ಟಿರೋವಂಥದ್ದು ಏನೂ ಇಲ್ಲ.
<laughs>
ಸೊ ಅವರು ಇಲ್ಲಿ ನಾನು ಸತ್ತೋಗ್ತೀನಿ ಸರ್, ನಿಮ್ಮನ್ನ ಒಂದ್ಸತಿ ಭೇಟಿ ಮಾಡಿ ಸತ್ತೋಗ್ತೀನಿ ಅಂತ ಕೇಳ್ಕೊಂಡಾಗ ಒಂದು ಟ್ರಿಕ್ ಯೂಸ್ ಮಾಡೋರು ಅವರು. ಏ ಸಾಯಿ ಸಾಯಿ ಸಾಯಿ, ಎಲ್ಲರೂ ಒಂದಿಲ್ಲ ಒಂದು ದಿವಸ ಸಾಯೋದೇನೆ, ಸಾಯಿ ನೀನು ಸಾಯಿ ಪರವಾಗಿಲ್ಲ, ಬಟ್ ಒಂದು ನಾನು ನನ್ನ ನೋಡದೆ ಸಾಯ್ಬೇಡ ಕಣೋ, ನನಗೆ ಯಾಕೋ ನಿನ್ನ ನೋಡ್ಬೇಕು ಅನ್ನಿಸ್ತಿದೆ, ನಿನಗೆ ನನ್ನ ನೋಡಬೇಕು ಅನ್ನಿಸ್ತಿದ್ಯೋ ಇಲ್ವೋ ಗೊತ್ತಿಲ್ಲ, ನನಗಂತೂ ನಿನ್ನ ನೋಡಬೇಕು ಅನ್ನಿಸ್ತಿದೆ, ನಾನೊಂದು ವಾರ ಬ್ಯುಸಿ ಇದ್ದೀನಿ, ಒಂದು ವಾರ ಆಗಿದ್ದ ಕೂಡಲೇ ನಿನ್ನ ನನ್ನ ಭೇಟಿ ಮಾಡು, ಆಮೇಲೆ ಸತ್ತೋಗು ಅನ್ನೋ ಥರ ಪುಷ್ ಮಾಡೋರು.
ಹ್ಮ್. ಹ್ಮ್. ಆ ಥರ. ಆ ಹಾ ಹಾ.
ಆ ಥಾಟ್ ಇದೆಯಲ್ಲ, ಆ ಸುಸೈಡಲ್ ಥಾಟು, ಅದು ಬಂದಾಗ ಅದನ್ನು ಒಂಚೂರು ಪೋಸ್ಟ್ಪೋನ್ ಮಾಡಿದ್ರೆ ಅವ್ನು ಸಾಯಲ್ಲ. ಅದೊಂದು ಟ್ರಿಕ್ ಕಂಡು ಹಿಡ್ ಹಿಡ್ಕೊಂಡಿದ್ರು, ಅದನ್ನು ಮಾಡೋರು ಅವರು.
ಹ್ಮ್.
ಆಮೇಲೆ ಒಂದು ವಾರ ಆದಮೇಲೆ ಇನ್ನೊಂದು ವಾರ ಆಮೇಲೆ ಸಿಗ್ತೀನಿ ಕಣೋ, ಫೋನಲ್ಲಿ ಗೊತ್ತಾಗೋದು ಅವ್ರಿಗೆ, ಅಥವಾ ಸಿಗ್ತೀನಿ ಕಣಮ್ಮ ಅಂತ ಹೇಳೋದು.
ಹ್ಮ್. <laughs>
ಆಮೇಲೆ ಹದಿನೈದು ದಿವಸ ಆದಮೇಲೆ ಇಲ್ಲಿ ಕೂತ್ಕೊಂಡು ಅವನನ್ನು ಮಾತಾಡ್ಸಿ ಅವ್ನು ಆಚೆ ಹೋಗ್ಬೇಕಾದ್ರೆ ಅವನೊಂದು ಹೊಸ ಬದುಕಿನ ಚೈತನ್ಯ ತುಂಬಿ ಕಳಿಸೋರು. ಸೊ ಅದಿರ್ತಿತ್ತು, ಅದಿತ್ತು. ಆಮೇಲೆ ತುಂಬ ನೋವು ಕೊನೆಗೆ ಹೇಳ್ಕೊಂಡ್ರು, ನನ್ನ ತಂದೆ ಯಾರು ಅಂತ ನಾನು ಯಾಕೆ ಹೇಳ್ಕೊಳ್ಳಲ್ಲ, ಹೇಳ್ಕೊಳ್ಬಾರ್ದು. ಅವ್ರಿಗೆ ಅದೊಂದು ಅಡ್ಡ ಬರ್ತಾಯಿತ್ತು. ಅಂದರೆ ತಾಯಿಯ ಮೇಲೆ, ಕ್ಯಾರೆಕ್ಟರ್ ಮೇಲೆ ಮಾತು ಬರುತ್ತೆ ಅಂತ ಆಗ್ಬಿಟ್ರೆ ನನ್ನ, ಬಟ್ ಆ ಪರಿಸ್ಥಿತಿ ಹಂಗಿರಲಿಲ್ಲ.
ಹ್ಮ್. ಮಾತು ಬಂದ್ರೆ
ಮನೆಯಿಂದ ಒದ್ದು ಹೊರಗೆ ಹಾಕಿದ್ರು. ನಮ್ಮ ಅಜ್ಜಿ ಐದನೇ ಹೆಂಡತಿ ನಮ್ಮ ಅಪ್ಪನ ಅಪ್ ಅಪ್ಪಂಗೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಂದರೆ ಬಯಾಲಜಿಕಲ್ ಫಾದರ್ ಅಲ್ಲ, ಅಪ್ಪ ಅನ್ಸ್ಕೊಂಡವನಿಗೆ, ನಮ್ಮ ಅಜ್ಜ ಅನ್ನಿಸ್ಕೊಂಡವನಿಗೆ ಐದನೇ ಹೆಂಡತಿ ನಮ್ಮ ಅಜ್ಜಿ. ಸೊ ಅವು ಏನೇನು ಅನುಭವಿಸಿದ್ರು ಕಷ್ಟ, ಮನೆಯಿಂದ ಒದ್ ಹೊರಗೆ ಹಾಕಿದ್ರು. ಆವಾಗ ಅವರು ಬಿಚಿ ಅಜ್ಜನ ಮಡಲಿಗೆ ಸೇರ್ತಾರೆ.
ಹ್ಮ್.
ಅಲ್ಲಿ ಕೆಲಸ ಮಾಡಿ ಕಸ ಗುಡಿಸ್ಕೊಂಡಿರ್ತಾರೆ.
ಹ್ಮ್ ಹ್ಮ್.
ಆಮೇಲೆ ಪಾಠ ಮಾಡಿಕೊಂಡು ಬರೋದು, ಮತ್ತೆ ಮನೆ ಕೆಲಸ. ಅವ್ರಿಗೆ ಇರೋಕ್ಕೊಂದು ಜಾಗ ಬೇಕು. ಹಂಗಿದ್ದ ಟೈಮಲ್ಲಿ ಅಪ್ಪ ಹುಟ್ಟುತ್ತಾರೆ. ಸೊ ಆ ಕೊನೆಯಲ್ಲಿ ಹೇಳಿದ್ರು, ಯಾವುದೋ ಒಂದು ಚಾನಲ್ಗೆ ಹೇಳ್ಕೊಂಡಿದ್ದಾರೆ, if I am not very wrong, ಹೇಳ್ಕೊಂಡಿದ್ದಾರೆ ಒಂದು ಕಡೆ. ಅಲ್ಲಿ ಬೀಚಿ is my father ಅಂತ ತುಂಬ ವರ್ಷಗಳ ವರೆಗೂ ಅದನ್ನು ಇಲ್ಲಿ ನಮ್ಮ ಹತ್ರ ಇದ್ದಾಗ ಆ ಕಡೆ ಇನ್ನೊಂದು ಮದುವೆ, ಬಿಚಿಯ ಅಜ್ಜಂಗೆ ಮದುವೆ ಆಗಿರೋ ಮೊಮ್ಮಕ್ಕಳು, ಅವರ ಹೆಂಡತಿ, ಅವರೆಲ್ಲರೂ ನಮಗೆ ಇನ್ನೂ ಅಣ್ಣ, ನಾವು ಇನ್ನೂ ಹಾಗೆ ಇದ್ದೀವಿ, ಒಬ್ರನ್ನೊಬ್ರು ಸಂಪರ್ಕದಲ್ಲೇ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಅವರು ನಮ್ಮನ್ನು ಹಾಗೆ ಸ್ವೀಕರಿಸಿದ್ರು. ಸೊ ಎಲ್ಲೂ ನಾವು ಬೇಡ ಎಂಟ್ರಿ ತಗೊಳಂಗಿಲ್ಲ ಹಂಗೆಲ್ಲ ಏನೂ ಇರಲಿಲ್ಲ.
ಹ್ಮ್ ಹ್ಮ್
ಇವಾಗಲೂ ಟಚಲ್ಲಿದ್ದೀವಿ ನಾವು. ಇವಾಗೂ ಅಕ್ಕ ಅವ್ರಿಗೆ ಮೂರು ಮಕ್ಕಳು, ಮೊಮ್ಮಕ್ಕಳು, ಮೂರು ಜನನೂ ನನಗೆ ನಮ್ಮ ಜೊತೆ ಟಚಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಅಣ್ಣ ಅಕ್ಕ ಅಂತಾನೆ ಮಾತಾಡ್ಕೊಂಡು ಇರ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗೆ ಇದ್ದಾಗ ಬಟ್ ಅದನ್ನು ಹೇಳ್ಕೊಳಕ್ ಆಗಿಲ್ಲ ಅನ್ನೋ ಒಂದು ಕೊರಗಿತ್ತು. ಕೊನೆಗೆ ಅದನ್ನು ನೀಗಿಸ್ಕೊಂಡ್ರು, ಅದನ್ನು ಹೇಳ್ಬಿಟ್ರು ಅವರು ನಮ್ಮ ತಂದೆ.
ಅದು ಎಷ್ಟು ಕಷ್ಟ ಅಲ್ಲ ಅದು, ಆ ಒಂದು ಸತ್ಯನ ಬ ಹೊಟ್ಟೆಲಿ ಇಷ್ಟು ವರ್ಷ ಇಟ್ಕೊಂಡು ಬರೋದು ಅಂತಂದ್ರೆ ಅದಕ್ಕೊಂದು ಗಟ್ಟಿ ಮನಸ್ಸು ಬೇಕು.
ಅದೇ, ಹೌದು, ಹ್ಮ್, ಹೌದು. <laughs> Yes,
ಓಕೆ ಮ್ಯಾಮ್, ಇಷ್ಟೊತ್ತು ಸುದೀರ್ಘ ಮಾತುಕತೆ ಆಯ್ತು, ತುಂಬಾ ವಿಷಯಗಳನ್ನ ನೀವು ಶೇರ್ ಮಾಡ್ಕೊಂಡಿದ್ದೀರಾ, ಹಾಗೆ ನಿಮ್ಮ ಟೈಮ್ನ ಇಷ್ಟೊತ್ತು ನಮಗೆ ಕೊಟ್ಟಿದ್ದೀರಾ, ತುಂಬಾ thank you.
<laughs> thank you very much, thank you. ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ, ತುಂಬ ಇಷ್ಟ ಆಯಿತು. ಹೋಪ್ಫುಲಿ ಜನಕ್ಕೆ ಒಂದಿಷ್ಟು ಅಪ್ಪನ ಬಗ್ಗೆ ನಾನು ಹೇಳಿರೋದು ಎಷ್ಟರ ಮಟ್ಟಿಗೆ ಹೌದು ಹೌದು ಗೊತ್ತಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಮತ್ತಷ್ಟು ಗೊತ್ತಾಗುತ್ತೆ. Okay, thank you so much.
Thank you.
Yes, ಇದಾಗಿತ್ತು ಭಾವನಾ ಮ್ಯಾಮ್ ಅವರ ಮಾತು. ರವಿ ಬೆಳಗೆರೆ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನ, ವಿಶೇಷ ಕಾರ್ಯಕ್ರಮವನ್ನ ನಾವು ಮಾಡಬೇಕು ಅಂತಾನೆ ಈ ಆಫೀಸಿಗೆ ಬಂದು ಅನೇಕ ವಿಚಾರಗಳನ್ನ ಹೇಳಿದ್ರು. ತುಂಬಾ ಹೊತ್ತು ಅವ್ರ ಜೊತೆ ಮಾತುಕತೆ ನಡೆಸಿದ್ದು ನಮಗೂ ಕೂಡ ತುಂಬಾ ಇಷ್ಟ ಆಯ್ತು. ಸೊ ಹೋಪ್ಫುಲಿ ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani T V special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.